ಮದುವೆಯಾಗಿ ಜಸ್ಟ್ ಹದಿನೈದೇ ನಿಮಿಷ, ಕ್ಷಣಾರ್ಧದಲ್ಲಿ ಅಳಿಸಿ ಹೋಯಿತು ಸಿಂಧೂರ. ಹೊಸ ಜೀವನದ ಹೊಸ್ತಿಲಲ್ಲಿ ಬದುಕಿಗೆ ವಿದಾಯ ಹೇಳಿದ್ದಾರೆ. ಬಾಗಲಕೋಟೆಯಲ್ಲೊಂದು ಮನ ಕಲಕುವ ಘಟನೆ ನಡೆದಿದೆ. ಕ್ಷಣಾರ್ಧದಲ್ಲೇ ಅಳಿಸಿ ಹೋಗಿದೆ ಸಿಂಧೂರ, ಕೇವಲ ಹದಿನೈದೇ ಹದಿನೈದು ನಿಮಿಷದಲ್ಲಿ. ಹೊಸ ಜೀವನದ ಹೊಸ್ತಿಲಲ್ಲಿ ಬದುಕಿಗೆ ವಿದಾಯವನ್ನ ಹೇಳಿ ಹೊರಟಿದ್ದಾರೆ. ಬಾಗಲಕೋಟೆಯಲ್ಲೊಂದು ಮನ ಕಲಕುವ ಘಟನೆ ನಡೆದಿದೆ. ತಾಳಿ ಕಟ್ಟಿದ ಹದಿನೈದು ನಿಮಿಷಕ್ಕೆ ಪತಿಯ ಜೀವ ಹೋಗಿದೆ. ಎಂಥ ದುರ್ದೈವ ನೋಡಿ. ತಲೆ ಮೇಲೆ ಅಕ್ಷತೆ ಬಿದ್ದು ಕ್ಷಣಾರ್ಧದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿದೆ ಯುವಕನಿಗೆ. ಮದುವೆಯಾಗಿ ಹದಿನೈದು ನಿಮಿಷದಲ್ಲೇ ಪಾಪ ವಧು ವಿಧವೆಯಾಗಿದ್ದಾಳೆ. ಪ್ರವೀಣ್ ಕುರ್ಣಿ ಮೃತ ದುರ್ದೈವಿ, ಇಪ್ಪತ್ತೈದು ವರ್ಷ ವಯಸ್ಸಾತನಿಗೆ. ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮದ ನಿವಾಸಿ ಆತ. ಕುಟುಂಬಸ್ಥರಲ್ಲಿ ಮುಗಿಲು ಮುಟ್ಟಿದ ಆಕ್ರಂದನ. ಎಂಥ ಮದುವೆ ಮನೆ, ಆ ಸಂಭ್ರಮ ಈಗ ನೋಡಿದ್ರೆ ಸ್ಮಶಾನ ಆಗೋಗ್ಬಿಟ್ಟಿದೆ. ಆ ಮದುವೆ ಮನೆ ಸ್ಮಶಾನ ವಾತಾವರಣ ಆಗೋಗ್ಬಿಟ್ಟಿದೆ. ತಾಳಿ ಕಟ್ಟಿದ ಹದಿನೈದೇ ನಿಮಿಷಕ್ಕೆ ಆ ಯುವಕ ಸತ್ತೋಗ್ತಾನೆ, ಆ ಯುವತಿ ವಿಧವೆ ಆಗ್ತಾಳೆ ಅಂತ ಅಂತ ನೆನೆಸ್ಕೊಂಡ್ರೇನೆ ಒಂಥರ ನೋವಾಗುತ್ತೆ. ತಾಳಿ ಕಟ್ಟಿದ ಹದಿನೈದು ನಿಮಿಷಕ್ಕೆ ಆ ಆ ಯುವಕನ ಜೀವ ಹೋಗಿದೆ. ಅದು ಕೂಡ ಹಾರ್ಟ್ ಅಟ್ಯಾಕ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇರುವಂಥ ವಿಚಾರ. ಇಪ್ಪತ್ತೈದು ವರ್ಷದ ಯುವಕ ಆತ. ಎಂಥ ನೋವಿನ ಸಂಗತಿ ನೋಡಿ. ಒಂದು ಕಡೆ ಅವರ ಮದುವೆ ಫೋಟೋವನ್ನು ನಿಮಗೆ ತೋರಿಸ್ತಾ ಇದ್ದೀವಿ ನಾವು, ಮತ್ತೊಂದು ಕಡೆ ಅವರ ಕುಟುಂಬಸ್ಥರ ಗೋಳಾಟವನ್ನು ಗಮನಿಸ್ತಾ ಇದ್ದೀವಿ. ಮದುವೆಗೆ ಬಂದವರೆಲ್ಲ ಸಾವಿನ ಮನೆಗೆ ಬಂದಂಗೆ ಆಯ್ತಲ್ಲಪ್ಪ ಅನ್ನೋ ನಿಟ್ಟಿನಲ್ಲಿ ಆಗಿದೆ ಈಗ. ಯಾಕೆ ಅಂತ ಹೇಳಿದರೆ ಮದುವೆ ಅಂತ ಹೇಳಿ ಒಂದಿಷ್ಟು ದಿನಗಳಿಂದ ಭಾಳ ಸಂಭ್ರಮಾಚರಣೆಯಲ್ಲಿರ್ತಾರೆ. ಒಂದು ಖುಷಿ ವಿಚಾರ, ಜೊತೆಗೆ ಇನ್ನು ಮುಂದೆ ಹೊಸ ಜೀವನವನ್ನು ಶುರು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕನಸು ಕಂಡಿರ್ತಾರೆ ಪಾಪ. ಅಂಥ ಸಂದರ್ಭದಲ್ಲಿ ಆ ಯುವಕ ತಾಳಿ ಕಟ್ಟಿ ಹದಿನೈದು ನಿಮಿಷದಲ್ಲೇ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾನೆ ಅಂತ ಅಂದರೆ ನಿಜಕ್ಕೂ ಭಾಳ ನೋವಿನ ಸಂಗತಿ. ಆ ಹುಡುಗಿ ಮನಸ್ಥಿತಿಯನ್ನು ನಾವು ಇಮ್ಯಾಜಿನ್ ಮಾಡಿದ್ರೆ ಭಯ ಆಗುತ್ತೆ. ಯಾಕೆಂತ ಹೇಳಿದರೆ ಪಾಪ ಕೇವಲ ಹದಿನೈದು ನಿಮಿಷಕ್ಕೆ ಆತ ಆಕೆ ವಿಧವೆ ಆಗಿದ್ದಾಳೆ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ Bagalkot ರಿಪೋರ್ಟರ್ ಅಶೋಕ್. ಅಶೋಕ್, ಹೇಗಾಯಿತು ಈ ಘಟನೆ? ನಿಜಕ್ಕೂ ಕೂಡ ಬಹಳ ನೋವಿನ ಸಂಗತಿ. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಾಮ್, ಇದು ನಿಜಕ್ಕೂ ದುರ್ದೈವದ ಸಂಗತಿ. ಯಾಕಂದ್ರೆ ವರ ಇನ್ನೇನು ಹಸೆಮಣೆ ಏರ್ಬೇಕು ಅನ್ನೋ ಅಷ್ಟರಲ್ಲಿ ಆಗಿರುವಂತ ಘಟನೆ ಇದು. ಯಾಕಂದ್ರೆ ತಾಳಿ ಕಟ್ಟು ಕಟ್ಟಿ ಒಂದು ಹದಿನೈದು ನಿಮಿಷ ಕಳೆಯುವಷ್ಟರಲ್ಲಿ ಆ, ವಿಧಿ ಆ ಒಂದು ಏನು ಯುವಕ ಇದ್ದಾನೆ ಅವನಲ್ಲಿ ಒಂದು ಬೇರೆ ರೀತಿಯ ಆಟ ಆಡಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹೃದಯಾಘಾತದಿಂದ ವರ ಸಾವನ್ನಪ್ಪಿರೋ ಘಟನೆ ಇದು. Bagalkot ಜಿಲ್ಲೆ ಜಮಖಂಡಿಯಲ್ಲಿ ನಡೆದಿರುವಂತ ಘಟನೆ ರಾಮ್ ಇದು. ಆ ಹೊಸ ಜೀವನ ಇನ್ನೇನು ಆರಂಭ ಆಗ್ಬೇಕಾಗಿತ್ತು, ಆದ್ರೆ ಬದುಕಿಗೆ ಕೊನೆಯ ವಿದಾಯ ಹೇಳಿರುವಂತ ಈ ಈ ಒಂದು ಘಟನೆ ಏನು ವಿಧಿ ಆ ಒಂದು ಪ್ರವೀಣ್ ಕುರ್ನಿ ಅನ್ನೋ ಇಪ್ಪತ್ತೈದು ವರ್ಷದ ಯುವಕ ಜಮಖಂಡಿ ತಾಲೂಕಿನ ಕುಂಬಾರಹಳದ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ರಾಮ್.
ಅಲ್ಲ ಅಶೋಕ್, ತಾಳಿ ಕಟ್ಟಾಗಿತ್ತಾ?
ಹಾ ರಾಮ್, ಇದೇನಂದ್ರೆ ತಾಳಿ ಕಟ್ಟಿ ಹದಿನೈದು ನಿಮಿಷ ಆಗಿತ್ತು. ಹದಿನೈದು ನಿಮಿಷ ಕಳೆದು ಹದಿನೈದು ನಿಮಿಷ ಕಳೆಯೋ ಕಳೆದ ಕಳೆಯಷ್ಟರಲ್ಲೇ ಈ ಒಂದು ಘಟನೆ ನಡೆದಿರುವಂತದ್ದು. ದಿಢೀರ್ ಏನು ಹೃದಯಾಘಾತ ಸಂಭವಿಸಿದೆ. ಏನು ಆ ವರ ಏನಿದ್ದಾನೆ ಪ್ರವೀಣ್ ಕುರ್ನಿ ಸ್ಥಳದಲ್ಲಿ ಒಂದು ಎದೆನೋವಿಂದ ಬೀಳ್ತಾನೆ. ನಂತರ ಸಮಾಧಾನ ಪಡಿಸುವಷ್ಟರಲ್ಲಿ ಈ ಒಂದು ಘಟನೆ ಆಗಿದೆ. ಮತ್ತೆ ಆ ಯುವಕ ಕೂಡ ಅಲ್ಲೇ ಸಾವನ್ನಪ್ಪಿರುವಂತದ್ದು. Ram.
Ashok, pre wedding shoot ಮಾಡಿದ್ದಾರೆ, ಪಾಪ ಮದುವೆ ಮನೆ ಬಹಳ ಸಂಭ್ರಮದಲ್ಲಿದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ ಇಬ್ರು ಕೂಡ. ಏಕಾಏಕಿಯಾಗಿ ಯಾಕೆ ಹಿಂಗಾಯ್ತಂತೆ? ಆ ಮುಂಚೆನೆ ಅವ್ರಿಗೆ ಆ ರೀತಿಯಾಗಿ ಏನಾದರೂ ಕಾಯಿಲೆ ಇತ್ತಾ ಏನು?
ರಾಮ್, ಇದು ಆ ಯುವಕ ಫೋಟೋಗ್ರಾಫರ್ ಆಗಿ ಕೆಲಸ ಮಾಡ್ತಿದ್ದ. ಈ ಜಮಖಂಡಿ ನಗರದಲ್ಲಿ ಒಂದು ಒಳ್ಳೆಯ ಜೀವನ ಕಟ್ಕೊಂಡಿದ್ದ. ಆ ತಂದೆ ಕೂಡ ಉತ್ತಮ ಸ್ಥಿತಿಯಲ್ಲಿ ಇದ್ರು ಅಂತ ಮಾಹಿತಿ ಇದೆ. ಹೀಗಾಗಿ ಅವನಿಗೆ ಆ ರೀತಿ ಮುಂಚೆ ಏನಾದರೂ ಈ ತರ ಸಿಂಪ್ಟಮ್ಸ್ ಇದ್ರೆ ಒಂದು ಪ್ರಿಕಾಷನ್ಸ್ ತಗೋ ತಗೋ ಸಾಧ್ಯತೆ ಇರ್ತಾ ಇತ್ತು. ಆದ್ರೆ ಈ ಒಂದು ನೋಡಿದ್ರೆ ದಿಢೀರಂತ ಸಂಭವಿಸಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ಈ ಎದೆ ನೋವು ಅಂತ ಕಾಣಿಸ್ಕೊಂಡ ಸಂದರ್ಭದಲ್ಲಿ ಖುಷಿಗೆ ಆಗಿದೆಯೋ ಏನಾಗಿದೆಯೋ ಗೊತ್ತಿಲ್ಲ, ಯುವಕ ಹೃದಯಾಘಾತ ಸಂಭವಿಸಿದೆ. ಇತ್ತೀಚೆಗೆ ಏನು ಪ್ರಕರಣ ನೀವು ಏನು ಹಾಸ್ಯ ನಟ ಏನು ಕಾಮಿಡಿ ನಟ ಏನಿದ್ದಾರೆ ಮೊನ್ನೆ ರಾಕೇಶ್ ಅವರು ಕೂಡ ಪೂಜಾರಿ ಅವರು ದಿಢೀರ್ ಹೃದಯಾಘಾತಕ್ಕೆ ಒಳಗಾಗಿ ಸಾವನ್ನಪ್ಪಿರುವಂತದ್ದು. ಅದೇ ರೀತಿ ಯುವಕರಲ್ಲಿ ಹೆಚ್ಚಾಗಿ ಹೃದಯಾಘಾತ ಕಾಣಿಸ್ಕೊಳ್ತಾ ಇದೆ. ಹೀಗಾಗಿ ಆ ಇವತ್ತು ಕೂಡ ಈ ಒಂದು ತಾಳಿ ಕಟ್ಟಿ ಇನ್ನೇನು ಖುಷಿಯ ಏನು ಸಂಭ್ರಮದಲ್ಲಿದ್ದಂತಹ ಯುವಕ ಸಾವನ್ನಪ್ಪಿರುವುದು ನಿಜಕ್ಕೂ ದುರಂತ. ಯಾಕಂದ್ರೆ ಕುಟುಂಬಸ್ಥರು ಸಾಕಷ್ಟು ಕಣ್ಣೀರು ಹಾಕಿ ಸುರಿಸ್ತಾ ಇದ್ದಾರೆ.
Okay
ಈ ಮನೆಯ ಮಗನ ಕಳೆದುಕೊಂಡು ದುಃಖ ತಪ್ತರಲ್ಲಿ ಇರುವಂತದ್ದು ಕುಟುಂಬ ಕುಟುಂಬಸ್ಥರು ಕೂಡ. Ram.
okay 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 Ashok, thank you ತಮ್ಮೆಲ್ಲ ಮಾಹಿತಿಗಾಗಿ.